ರಾಜ್ಯದ ಜನರ ಸಮಸ್ಯೆಗೆ ರಾಜ್ಯ ಸರ್ಕಾರ ನೇರ ಸ್ಪಂದನೆ ಮಾಡುವಂತಹ ಪ್ರಯತ್ನ ಇದು ಮತ್ತೊಂದು. ಅಂದರೆ ಈಗ ಮೊದಲ ಬಾರಿ ಆಗಿತ್ತು, ಸಕ್ಸಸ್ ಆಗಿತ್ತು ಗೃಹ ಕಚೇರಿ ಕೃಷ್ಣಾದಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಸಾವಿರಾರು ಸಂಖ್ಯೆಯಲ್ಲಿ ಸಮಸ್ಯೆನ ಇಟ್ಕೊಂಡು ಬಂದಿದ್ರು ಸಾರ್ವಜನಿಕರು, ಅಹವಾಲನ್ನು ಕೂಡ ಸ್ವೀಕರಿಸಿದ್ರು ಸಿದ್ದರಾಮಯ್ಯನವರು. ಈಗ ಎರಡನೇ ಹಂತದ ಜನಸ್ಪಂದನ, ಮತ್ತೊಂದು ಜನಸ್ಪಂದನ ಸಭೆಗೆ ಸಜ್ಜಾಗಿದ್ದಾರೆ ಸಿದ್ದರಾಮಯ್ಯ. ಫೆಬ್ರವರಿ ಎಂಟರಂದು ಬೃಹತ್ ಜನಸ್ಪಂದನ ಕಾರ್ಯಕ್ರಮಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಮೊದಲ ಬಾರಿಗೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ನೋಡಿ, ವಿಧಾನಸೌಧದಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದು. ಈ ಹಿಂದೆ ನವೆಂಬರ್ನಲ್ಲಿ ನಡೆದಿತ್ತು. ಅದು ಗೃಹ ಕಚೇರಿ ಕೃಷ್ಣಾದಲ್ಲಿ ಸುಮಾರು ಮೂರುವರೆ ಸಾವಿರ ಅರ್ಜಿಗಳನ್ನು ಸ್ವೀಕರಿಸಿದ್ರು. ಅಂದರೆ ಸ್ಥಳದಲ್ಲೇ ಸ್ಪಾಟ್ ಸಾಕಷ್ಟು ಜನರಿಗೆ ಭರವಸೆ ಕೊಟ್ಟಿದ್ರು. ರಾಜ್ಯದ ಮೂಲೆ ಮೂಲೆಗಳಿಂದ ಅಲ್ಲಿ ಸಮಸ್ಯೆಯನ್ನು ಹೊತ್ತು ಬಂದಂಥವ್ರು ಜಾಸ್ತಿ ಇದ್ರು. ರೈತರು, ವೃದ್ಧರು, ಪಿಂಚಣಿ, ಮನೆ ಕಳ್ಕೊಂಡವರು, ಮಾಸಾಶನಕ್ಕೆ ಬಂದಂಥವ್ರು, ಬಹಳ ಅನುಕೂಲ ಆಗಿತ್ತಿದ್ದು. ಯಾಕಂದರೆ ಇತಿಹಾಸ ಸಿದ್ದರಾಮಯ್ಯ ಅವ್ರ ಥರ ಈ ಒಂದು ಜನಸ್ಪಂದನ ಕಾರ್ಯಕ್ರಮ ಯಾರೂ ಮಾಡಿರಲಿಲ್ಲ. ಜನತಾ ದರ್ಶನ ಮಾಡಿದ್ರು ಕುಮಾರಸ್ವಾಮಿ ಅವರು, ಆದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅದು ಆಗಿರಲಿಲ್ಲ. ಯಾಕಂದರೆ ಜನಸ್ತೋಮ ಅಷ್ಟಿತ್ತು. ಸ್ಪಾಟಲ್ಲೇ ಎಲ್ಲ ಜಿಲ್ಲೆಯ ಅಧಿಕಾರಿಗಳು, ಸಿ ಇ ಒಗಳು, ಎಲ್ಲ ವಿಭಾಗದವ್ರನ್ನ ಕರೆಸಿ ಸ್ಪಾಟಲ್ಲೇ ಅವ್ರಿಗೆ ಪರಿಹಾರ ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಎರಡನೇ ಹಂತದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈಗ ಮೊದಲ ಹಂತದ್ದು ಸಕ್ಸಸ್ ಆಗಿದೆ, ಬಟ್ ಅದಾದ ಮೇಲೆ ಈಗ ವಿಧಾನಸೌಧದಲ್ಲಿ ಮೊದಲ ಬಾರಿಗೆ ಜನಸ್ಪಂದನ ಕಾರ್ಯಕ್ರಮ ನಡೀತಾ ಇರುವಂಥದ್ದು ಜನರಿಗೆ ಎಷ್ಟು ಅನುಕೂಲ ಆಗುತ್ತೆ, ಅದರ ಜೊತೆಗೆ ಉತ್ತಮವಾದಂಥ ರೆಸ್ಪಾನ್ಸ್ ಸಿಕ್ಕಿದ್ರಿಂದಲೇ ಈಗ ಮುಂದುವರಿತಾ ಇರ್ಬೋದಾ ಹೇಗೆ?
ಪ್ರಭು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಎರಡನೇ ಜನತಾ ದರ್ಶನಕ್ಕೆ ಜನ ಜನಸ್ಪಂದನ ಕಾರ್ಯಕ್ರಮಕ್ಕೆ ಸಿದ್ಧವಾಗ್ತಿದ್ದಾರೆ. ಜನತಾ ದರ್ಶನದ ಬದಲಾದ ಸ್ವರೂಪದಲ್ಲಿ ಜನಸ್ಪಂದನೆಯನ್ನ ಮಾಡಲಾಗ್ತಾ ಇದೆ. ಈ ಬಾರಿ ಜನತಾ ಸ್ಪಂದನೆಯ ವಿಶೇಷ ಏನು ಅಂದ್ರೆ, ಮೊದಲ ಬಾರಿಗೆ ವಿಧಾನಸೌಧ ಸಾರ್ವಜನಿಕರಿಗೆ ಅದು ಸಮಸ್ಯೆ ಮತ್ತು ಅಹವಾಲುಗಳನ್ನು ಸಲ್ಲಿಸುವುದಕ್ಕೆ ನೇರವಾಗಿ ಮುಕ್ತವಾಗ್ತಿದೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂದ್ಕೊಂಡು ಭಾವಿಸ್ಕೊಂಡು ಬರ್ತಿದ್ದಂತವರಿಗೆ ಈಗ ಸರ್ಕಾರವೇ ಮನೆ ಬಾಗಿಲಿಗೆ ಆಡಳಿತವನ್ನು ತಲುಪಿಸುವ ನಿರ್ಧಾರವನ್ನ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ವಿಧಾನಸೌಧದ ಅಷ್ಟೂ ಕಚೇರಿಗಳ ಪ್ರಮುಖರು ಮತ್ತು ಇಲಾಖಾ ಪ್ರಮುಖರುಗಳು ಫೆಬ್ರವರಿ ಎಂಟರಂದು ನಡೆಯಲಿರುವಂತಹ ಜನಸ್ಪಂದನ ಕಾರ್ಯಕ್ರಮದಲ್ಲಿ ವಿಧಾನಸೌಧ ಆವರಣದಲ್ಲಿ ಜನರಿಗೆ ಲಭ್ಯವಾಗಲಿದ್ದಾರೆ. ಪ್ರತಿ ಇಲಾಖೆಯ ಒಂದೊಂದು ಸ್ಟಾಲ್ಗಳನ್ನ ಅಲ್ಲಿ ಹಾಕಲಾಗುತ್ತೆ. ಅಲ್ಲಿ ಜನರು ತಮ್ಮ ಅರ್ಜಿ ಅಹವಾಲುಗಳನ್ನ ನೇರವಾಗಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಸಲ್ಲಿಸಬಹುದು. ಸ್ಥಳದಲ್ಲೇ ಅವುಗಳಿಗೆ ಪರಿಹಾರ ಸೂಚಿಸುವಂತಹ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದ್ದಾರೆ. ಈ ಹಿಂದೆ ಜಿಲ್ಲಾವಾರು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಸೂಚನೆಯನ್ನು ನೀಡಿದ್ರು. ಆದ್ರೆ ಕೆಲವಾರು ಕಾರಣಗಳಿಂದ ಅದು ನಿರೀಕ್ಷೆಯ ಸ್ಪಂದನೆ ಸಿಗದಿದ್ದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳೇ ಈಗ ವಿಧಾನಸೌಧದಲ್ಲಿ ರಾಜ್ಯ ಮಟ್ಟದ ಜನಸ್ಪಂದನವನ್ನು ನಡೆಸಿದ್ದಾರೆ. ಇದರ ಮುಖಾಂತರ ಜನರ ಅಹವಾಲುಗಳನ್ನ ಸಲ್ಲಿಸಿ ಪಡೆದುಕೊಂಡು ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೇರ ಪರಿಹಾರವನ್ನು ಒದಗಿಸುವ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಡಿಸೆಂಬರ್ ನಡೆದಿದ್ದಂತಹ ಮೊದಲ ಜನಸ್ಪಂದನದಲ್ಲಿ ಉತ್ತಮವಾದ ಜನಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಹಾಗೆ ಒಂದಷ್ಟು ಅರ್ಜಿಗಳ ವಿಲೇವಾರಿ ಕೂಡ ಬಾಕಿಯಾಗಿತ್ತು. ಈಗ ಈ ಕಾರ್ಯಕ್ರಮದ ಆಯೋಜನೆಗೂ ಮೊದಲೇ ಅವೆಲ್ಲವನ್ನ ವಿಲೇವಾರಿ ಮಾಡಿ ಸ್ಥಳದಲ್ಲಿ ಬರುವಂತಹ ಇನ್ನಷ್ಟು ಅರ್ಜಿಗಳನ್ನ ಅದಕ್ಕೆ ಸ್ಪಂದನೆ ನೀಡಿ ಶೀಘ್ರದಲ್ಲಿ ಅವುಗಳ ವಿಲೇವಾರಿ ಮಾಡೋದಕ್ಕೂ ಕೂಡ ಮುಖ್ಯಮಂತ್ರಿಗಳು ಸೂಚನೆ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ವಿಳಂಬವಾಗದ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ವಿಧಾನಸೌಧದ ಆವರಣದಲ್ಲಿಯೇ ಬಂದು ಹೋಗುವ ಸಮಸ್ಯೆಯನ್ನ ಹೊತ್ತು ತರುವ ನಾಗರಿಕರ ಸಮಸ್ಯೆ ಆಲಿಸುವುದಕ್ಕೋಸ್ಕರ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ರೈಲ್ವೆ ಸ್ಟೇಷನ್ ಹಾಗೆ ಮೆಜೆಸ್ಟಿಕ್ ನಿಂದ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಜನ ಬಂದು ತಮ್ಮ ದೂರನ್ನ ಸಲ್ಲಿಸಿ ಅದಕ್ಕೆ ಪರಿಹಾರವನ್ನು ಪಡೆದುಕೊಂಡು ಮುಂದೆ ಹೋಗೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ.
Okay,
ಒಂದ್ ರೀತಿ ಹೇಳೋದಾದ್ರೆ ಮುಖ್ಯಮಂತ್ರಿಗಳ ಈ ಕಾರ್ಯಕ್ರಮ ದೇಶದಲ್ಲೇ ಮೊದಲ ಬಾರಿಗೆ ಈ ರೀತಿಯಾದಂತಹ ಒಂದು ಪ್ರಯೋಗಕ್ಕೆ ಒಳಪಡ್ತಿರೋದು ಅಂತೇಳಿ ಭಾವಿಸಲಾಗ್ತಾ ಇದೆ. ಪ್ರಭು.
Thank you Rakesh ಮಾಹಿತಿಗಾಗಿ.